ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಈ ವಿಡಿಯೋದಲ್ಲಿ ತಮಗೆ ಈ ಬೀನ್ಸ್ ಯಾರ್ಯಾರು ಬೆಳೆನ ಹಾಕಿದಾರೋ, ಅಗ್ರಿಮೆಂಟ್ ಆಗಿರ್ಬೋದು ಇಲ್ಲ ನಾರ್ಮಲ್ ಮಾರ್ಕೆಟ್ಗೆ ಹಾಕಿರ್ತಕ್ಕಂಥ ಬೀನ್ಸ್ ಬೆಲೆಯಲ್ಲಿ ಕಳೆ ನಿರ್ವಹಣೆ ಅನ್ನೋದು ತುಂಬ ತಲೆನೋವಾಗಿ ಮಾರ ಏನೋ ಆಗಿ ತಲೆನೋವಾಗಿ ಆಗೋಗಿದೆ. ಸೊ ಈಗಿನ ಕಾಲದಲ್ಲಿ ಏನು ಈ ಕೂಲಿಯವ್ರನ್ನ ಕರೆಸಿ ಅದನ್ನು ತೆಗಿಸ್ಬೇಕಂದ್ರೆ ತುಂಬ ಖರ್ಚು ತಗೊಳ್ತಾರೆ. ಯಾಕಂದರೆ ಕೂಲಿಯವರು ಏನು ಕೂಲಿಯವ್ರ ರೇಟ್ಗಳು ಸಹ ಜಾಸ್ತಿ ಆಗೋಗಿದ್ದಾವೆ. ಸೊ ಆದ ಕಾರಣ ತುಂಬ ರೈತರು ಏನು ಮಾಡ್ತಾವ್ರೆ ಅಂದರೆ ಕಳೆ ಔಷಧಿಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಬಟ್ ಈ ಬೀನ್ಸಲ್ಲಿ ಯಾವ ಕಳೆ ಔಷಧಿ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು, ಗಿಡಕ್ಕೆ ಯಾವುದೇ ರೀತಿ ಹಾನಿ ಆಗಲ್ಲ ಮತ್ತು ಕಳೆನೂ ಹೋಗುತ್ತೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ತಿಳಿಸೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನೀವು ಕಳೆ ಔಷಧಿ ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ನಿಮ್ಮ ಬ ಅಂದರೆ ಭೂಮಿಯಲ್ಲಿ ನೀವು ಹಾಕಿರ್ತಕ್ಕಂಥ ಬೀನ್ಸ್ ಬೆಳೆಯಲ್ಲಿ ಸಾಲುಗಳ ಮಧ್ಯೆ ಆಗಿರ್ಬೋದು, ಸಾಲುಗಳ ಮಧ್ಯೆ ಯಾವ ರೀತಿಯಾದಂಥ ಕಳೆಗಳಿದ್ದಾವೆ ಅದನ್ನು ನೀವು ಸೊ ಗಮನವಿಟ್ಟು ನೋಡಿ ಮತ್ತು ಹರ್ಬಿಸೈಡ್ ಅಂದರೆ ಕಳೆ ಔಷಧಿಯನ್ನು ನೀವು ಪರ್ಚೇಸ್ ಮಾಡಿ ಸ್ಪ್ರೇ ಮಾಡಬೇಕಾಗಿರ್ತದೆ. ಸೊ ಯಾಕಂದರೆ ಒಂದೊಂದು ಕಳೆ ಔಷಧಿಯಲ್ಲಿ ಒಂದೊಂದೇ ರೀತಿಯ ಜಾತಿಯಾದಂಥ ಕೆಲವೊಂದು ಜಾತಿಯಾದಂತಹ ಏನು ಕಳೆಗಳು ಹೋಗುವಂತಿರ್ತವೆ, ಅದರಲ್ಲಿ ಕೆಲವು ಉಳ್ಕೊಳ್ಳುವಂತಹ ಕಳೆಗಳಿರ್ತವೆ. ಸೊ ಫಾರ್ ಎಕ್ಸಾಂಪಲ್, ತುಂಬ ಜನ ಫಸ್ಟ್ ಆಫ್ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಪ್ಯಾರಾಕೋಟ್. ಈ ಪ್ಯಾರಾಕೋಟನ್ನು ಸ್ಪ್ರೇ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯಾದ ತೇವಾಂಶ ಬೇಕಾಗಿಲ್ಲ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಳೆ ಏನಿದೆಯೋ ಅದನ್ನು ಬರ್ನ್ ಮಾಡ್ತದೆ. ಎಕ್ಸೆಪ್ಟ್ ಒಂದೇ ಒಂದು ಜಾತಿಯಾದಂಥ ಒಂದು ಗಿಡ, ಅದೇ ಈ ಕಾಂಗ್ರೆಸ್ ಗಿಡ ನೋಡ್ತಿದ್ರಲ್ಲ, ಈ ಕಾಂಗ್ರೆಸ್ ಗಿಡ ಅನ್ನೋದು ಬಿಟ್ಟು ರಿಮೈನಿಂಗ್ ಎಲ್ಲನೂ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಟ್ಟೋಗುತ್ತೆ. ಮತ್ತು ಈ ಜೇಕು ಮತ್ತು ಗರಿಕೆ ಏನಿದೆಯೋ ಅದು ಒಂದು ಫೋರ್ ಟು ಫೈವ್ ಡೇಸ್ಗೆ ಮತ್ತೆ ಚಿಗುರು ಹೊಡೆಯುತ್ತೆ. ಸೊ ಈ ಈ ರೀತಿಯಾದಂತಹ ಒಂದು ಅನುಕೂಲ ಪ್ಯಾರಾಕೋಟಲ್ಲಿರುತ್ತೆ. ಇನ್ನು ಇನ್ನೊಂದು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಬಾಸ್ ಅಂತ ಇದೆ. ಸೊ ಈ ಬಾಸ್ ಅನ್ನೋದು ಸ್ಪ್ರೇ ಮಾಡಬೇಕಾದ್ರೆ ಖಂಡಿತವಾಗಿ ತೇವಾಂಶ ಭೂಮಿಯಲ್ಲಿ ನಾವು ಇಟ್ಕೋಬೇಕಾಗುತ್ತೆ. ತೇವಾಂಶ ಇಲ್ದಿರೋ ಸ್ಪ್ರೇ ಮಾಡಿದ್ವಿ ಅಂದರೆ ಮೇಲ್ಮೈ ಎಲೆಗಳೆಲ್ಲ ಸುಡ್ತವೆ ಮತ್ತು ಅದು ರೀ ಗ್ರೋತ್ ಆಗುತ್ತೆ. ಸೊ ಆದ ಕಾರಣ ನಾವು ತೇವಾಂಶವನ್ನು ಇಟ್ಕೊಂಡು ಸ್ಪ್ರೇ ಮಾಡಿದ್ದಲ್ಲಿ ಖಂಡಿತವಾಗಿಯೂ ಇರ್ತಕ್ಕಂಥ ಏನು ಕಳೆ ಇದೆಯೋ ಎಲ್ಲನೂ ಸಹ ಬಾಡೋಗುತ್ತೆ. ಬಟ್ ಅದು ಸ್ವಲ್ಪ ಕಾ ಹೆವಿ ಕಾಸ್ಟ್ ಅನಿಸ್ತದೆ. ಸೊ ಐದು ಕ್ಯಾನಿಗೆ ಸಮಥಿಂಗ್ ಸೆವೆನ್ ಸಿಕ್ಸ್ ಫಿಫ್ಟಿನೋ ಸೆವೆನ್ ಹಂಡ್ರೆಡ್ ಇರಬೇಕು. ಸೊ ಪ್ರೈಸ್ ಅನ್ನೋದು ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ. ಸೊ ನೀವು ಅದನ್ನು ಸಹ ಆಯ್ಕೆ ಮಾಡ್ಕೋಬೋದು. ಬಟ್ ಈ ಬಾರ ಏನೋ ಪ್ಯಾರಾಕೋಟ್ ಆಗಿರ್ಬೋದು, ಬಾಸ್ ಆಗಿರ್ಬೋದು, ಸ್ಪ್ರೇ ಮಾಡುವಾಗ ಗಿಡಕ್ಕೆ ಏನಾದರೂ ನಾವು ಎಗರಿಸಿದ್ದಲ್ಲಿ ಖಂಡಿತವಾಗಿ ಗಿಡನೂ ಸಹ ಏನು ಡ್ಯಾಮೇಜ್ ಆಗುವಂತಹ ಸಂಭವ ಜಾಸ್ತಿ ಸಂಭವ ಅಲ್ಲ, ಖಂಡಿತವಾಗಿಯೂ ಸಹ ಡ್ಯಾಮೇಜ್ ಆಗುತ್ತೆ. ಬಟ್ ಪ್ಯಾರಾಕೋಟಲ್ಲಿ ಡ್ಯಾಮೇಜ್ ಆದರೂ ಸಹ ರಿಕವರಿ ಆಗುವಂಥ ಚಾನ್ಸಸ್ ಖಂಡಿತ ಇದ್ದಾವೆ. ಏನೋ ಗ್ರೋತ್ ರೆಗ್ಯುಲೇಟರ್ ಆಗಿರ್ಬೋದು, ಪ್ಲ್ಯಾಂಟ್ ಪ್ರಮೋಟರ್ ಆಗಿ ಸ್ಪ್ರೇ ಮಾಡ್ಕೊಂಡಾಗ ಟಾನಿಕ್ಗಳು ಅಂತೀವಲ್ಲ, ಸೊ ಅದನ್ನು ಸ್ಪ್ರೇ ಮಾಡ್ಕೊಂಡಾಗ ಅದು ರೀ ರೀಗ್ರೋತ್ ಆಗುವಂಥ ಚಾನ್ಸಸ್ ಇದ್ದಾವೆ. ಬಟ್ ಬಾಸ್ತದಲ್ಲಿ ರೀಗ್ರೋತ್ ಆಗಲ್ಲ, ಅದು ಕಂಪ್ಲೀಟಾಗಿ ಗಿಡನೇ ಸಾಯಿಸ್ತಕ್ಕಂಥದ್ದು ಇರುತ್ತೆ. ಸೊ ಅದ್ರ ಬದಲು ನಾನು ತಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂದ್ಕೊಂಡಿರೋದು ಇನ್ನೊಂದು, ಅದೇ ಸಿಂಜೆಂಟಾ ಕಂಪ್ನಿಯವರು ಅಭಿವೃದ್ಧಿ ಮಾಡಿರ್ತಕ್ಕಂಥ ಒಂದು ಕಳೆ ಔಷಧಿ ತಾವು ನೋಡ್ತಾ ಇರ್ಬೋದು, ಫ್ಯೂಸಿಫ್ಲೆಕ್ಸ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನೀವು ಸ್ಪ್ರೇ ಮಾಡ್ಕೊಂಡಿದ್ದಲ್ಲಿ ತೇವಾಂಶನೂ ಮೇಂಟೈನ್ ಮಾಡ್ಕೋಬೇಕು. ಸ್ಪ್ರೇ ಮಾಡ್ಕೋಬೇಕಾದ್ರೆ ಇದನ್ನು ಸ್ಪ್ರೇ ಮಾಡ್ಕೊಂಡಿದ್ದಲ್ಲಿ ಈ ಎಳೆ ಜಾತಿಗೆ ಸಂದಿ ಏನು ಸೇರಿರ್ತಕ್ಕಂಥ ಎಲ್ಲ ಕಳೆಗಳು ಸಹ ಹೋಗ್ತವೆ. ಫಾರ್ ಎಕ್ಸಾಂಪಲು ಈಗ ಕಾಂಗ್ರೆಸ್ ಗಿಡ ಇದೆ, ಅದ್ರ ಜೊತೆಗೆ ಮಸ್ತೂರಿ ಗಿಡ, ಮಸ್ತೂರಿನೋ ಹೆಸರು ಸರಿಯಾಗಿ ಜ್ಞಾಪಕ ಇಲ್ಲ, ಬೇಜಾರು ಮಾಡ್ಕೊಬೇಡಿ. ಮತ್ತು ಅಲ್ಲಿ ನೋಡಿ ಬೆಳೆ ಅದೊಂದು ಜಾತಿ ಇದೆ. ಸೊ ಈ ಥರ ತುಂಬ ಜಾತಿಯಾದಂಥ ಎಲೆ ಜಾತಿ ಇರ್ತಕ್ಕಂಥ ಎಲ್ಲ ಕಳೆಗಳು ಸಹ ನಿರ್ವಹಣೆ ಆಗುತ್ತೆ. ಬಟ್ ಇದ್ರ ಜೊತೆಗೆ ಭೂಮಿಯಲ್ಲಿ ತೇವಾಂಶ ಇರಬೇಕು. ಈ ಈ ಥರ ಜಾಸ್ತಿ ಸ್ವಲ್ಪ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಸ್ವಲ್ಪ ಹೂವಿನ ಹಂತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಗಿಡಗಳು ನಿರ್ಮ ನಿರ್ವಹಣೆ ಆಗೋದು ಸ್ವಲ್ಪ ಕಷ್ಟ. ಅಂದರೆ ಮೇಲ್ಮೈ ಆ ಎಲೆಗಳೆಲ್ಲ ಸುಡ್ತವೆ, ಇನ್ನು ಸ್ಟೆಮ್ ಏನಿದ್ದು ಅದು ಹಾಗೆ ಇರುತ್ತೆ, ಮತ್ತು ನಾವು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಇನ್ನು ಈ ಹುಳ್ಳಿ ಜಾತಿಗೆ ಸೇರಿರ್ತಕ್ಕಂಥ ಜೇಕುಳ ಆಗಿರ್ಬೋದು, ಗರಿಕೆ ಹುಳಾಗಿರ್ಬೋದು, ಆ ಜಾತಿಗೆ ಸೇರಿರ್ತಕ್ಕಂಥ ಕೆಲ ಕಳೆಗಳು ಅವು ಹೋಗುವುದಿಲ್ಲ. ಸೊ ಅದನ್ನು ನಾವು ತೆಗೆಸ್ಕೋಬೇಕಿಲ್ಲ, ಮತ್ತೊಮ್ಮೆ ಪ್ಯಾರಾಕೋಟನ್ನು ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಇದು ಈ ಥರ ಫಿಸಿಫ್ಲೆಕ್ಸ್ ಅನ್ನೋದು ವರ್ಕ್ ಆಗುತ್ತೆ. ಈ ನಾನ್ನೂರು ಎಮ್ ಎಲ್ ಅನ್ನೋದು ನಾವು ನೋಡ್ತಾ ಇರ್ಬೋದು, ಫೋರ್ ಹಂಡ್ರೆಡ್ ಎಮ್ ಎಲ್ ಇದು. ಇದನ್ನು ಹತ್ತು ಕ್ಯಾನಿಗೆ ಅಂದರೆ ಇನ್ನೂರು ಲೀಟರ್ಗೆ ಮಿಕ್ಸ್ ಮಾಡಿಕೊಂಡು ಒಂದು ಎಕರೆಗೆ ಸ್ಪ್ರೇ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನೀವು ರಿಸಲ್ಟನ್ನು ನೋಡ್ಬೋದು. ತೇವಾಂಶ ಮೇಂಟೈನ್ ಮಾಡಿ, ನಿಮ್ಮ ಕ್ರಾಪ್ಗೆ ಇದು ಬಿದ್ದರೂ ಸಹ ಏನೂ ಪ್ರಾಬ್ಲಮ್ ಆಗೋಲ್ಲ. ಬಟ್ ಹಾಗಂತ ಹೇಳ್ಬಿಟ್ಟು ನಾವು ಇದು ಬೇಕಾಬಿಟ್ಟಿ ಸ್ಪ್ರೇ ಮಾಡ್ಕೊಂಬಂದು ಗಿಡಕ್ಕೂ ಸಾಗಿರ್ಸ್ಕೊಂಬಂದರೆ ಯಾವುದೇ ಹರ್ಬಿಸೈಡ್ ಆಗಿರ್ಬೋದು, ಬೆಳೆಗೆ ಡ್ಯಾಮೇಜ್ ಮಾಡದೇ ಇರ್ಬೋದು ಇದು, ಬಟ್ ಗಿಡನ ಸಪ್ರೆಸ್ ಮಾಡ್ತವೆ. ಸೊ ಆದ ಕಾರಣ ಸಾಧ್ಯವಾದಷ್ಟು ಬೆಳೆಗೆ ಬೀಳ್ದಿರೋ ಸ್ಪ್ರೇ ಮಾಡ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೆ ಮುಂಜಿದ್ದ ಕ ಟೈಮಲ್ಲಿ ಹೊಡಿಬೇಡಿ. ಬಿಸಿಲಾದ ಬಿಸಿಲು ಬರ್ತಲ್ಲ ಮುಂಜೋಗಿ ಆವಾಗ ಸ್ಪ್ರೇ ಮಾಡ್ಕೊಳ್ಳಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಸರಿನಾ? ನೋಡಿ, ಇದು ಹತ್ತು ಜಗ್ ಅಂದರೆ ಹತ್ತು ಲೀಟರ್ ನೀರು ಏನಿದೆಯೋ ಹತ್ತು ಲೀಟರ್ ನೀರನ್ನು ನಾವು ಬಕೆಟ್ಗೆ ಹಾಕಿರ್ತಕ್ಕಂಥದ್ದು. ನೋಡಿ, ಆ ಹತ್ತು ಲೀಟರ್ ನೀರಿಗೆ ಇದು ಸಂಪೂರ್ಣವಾಗಿ ನಾವು ಹಾಕ್ಕೋಬೇಕಾಗುತ್ತೆ. ಮೊದಲಿಗೆ ನೋಡಿ, ಸೇಫ್ಟಿ ಅನ್ನೋದು ಯೂಸ್ ಮಾಡಿ. ಖಚ್ಚಿ ಖಂಡಿತವಾಗಿಯೂ ನೀವು ಯಾವುದಾದ್ರೂ ಸ್ಪ್ರೇ ಮಾಡಿ, ಅದು ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಇಲ್ಲ ಪೆಸ್ಟಿಸೈಡ್ಸ್ ಆಗಿರ್ಬೋದು, ಇಲ್ಲ ಹರ್ಬಿಸೈಡ್ಸ್ ಆಗಿರ್ಬೋದು, ನೀವು ಯೂಸ್ ಮಾಡಬೇಕಾದ್ರೆ ಖಂಡಿತವಾಗಿ ಸೇಫ್ಟಿ ಅನ್ನೋದು ಖಂಡಿತ ತಗೋಬೇಕು. ಯಾವುದೇ ಕೆಮಿ ಎಲ್ಲನೂ ಕೆಮಿಕಲ್ ಅಲ್ವಾ, ಸೊ ಅದು ನಮ್ಮ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀಳುತ್ತೆ. ಸೊ ಇದನ್ನು ನೀವು ಈ ಥರ ಮಿಕ್ಸ್ ಮಾಡಿಕೊಂಡು ಏನು ಉಳಿದ ಬಾಟಲ್ ಏನೇನು ತಳಭಾಗದಲ್ಲಿ ಇರ್ತಲ್ಲ, ಸೊ ಅದನ್ನು ಸಹ ಬಕೆಟ್ಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ತುಂಬ ರೈತರು ಅದನ್ನು ಮಿಕ್ಸ್ ಮಾಡಬೇಕಾದ್ರೆ ಏನು ಬರೀ ಕೈನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಪೈಪ್ ಆಗಿರ್ಬೋದು ಇಲ್ಲ ಕಟ್ಟಿಗೆ ಆಗಿರ್ಬೋದು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸೊ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಇದನ್ನು ಈ ಥರ ಲೋಟ ಏನು ಮಿಕ್ಸ್ ಮಾಡಿದ ನಂತರನೇ ಒಂದೊಂದು ಜಗ್ಗು ಒಂದು ಕ್ಯಾನ್ಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಳ್ಳಿ. ಸೊ ನೋಡಿ, ಇಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂಥ ಕ್ಯಾನ್ ಬಂದುಬಿಟ್ಟು ಆಸ್ಟಿಚ್ ಇದು. I think ಇದು ಬ್ಯಾಟ್ರಿ ಬಂದುಬಿಟ್ಟು ನಿಮ್ಗೆ ಮೂವತ್ತೈದರಿಂದ ನಲವತ್ತು ಕ್ಯಾನ್ ಬರ್ತದೆ ಒಂದು ಸಲ ಚಾರ್ಜ್ ಮಾಡಿದಾಗ. ಸೊ ಇದು ಚಿಕ್ಕಬಳ್ಳಾಪುರದಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥದ್ದು. ಕಾಸ್ಟ್ ಬಂದುಬಿಟ್ಟು ಅರೌಂಡ್ ನಾಲ್ಕು ಸಾವಿರ ಇರಬೇಕು ಇದು ಪರ್ಚೇಸ್ ಮಾಡಿರೋದು. ಆ್ಯಂಡ್ ಅಡ್ವಾಂಟೇಜ್ ಏನಂದರೆ ಇದು ನಾರ್ಮಲಾಗಿ ಇದು ಲಿಕ್ವಿಡ್ ಬ್ಯಾಟ್ರಿ ಅಂತ ಹೇಳಿದ್ದಾರೆ. ಸೊ ತುಂಬ ಚೆನ್ನಾಗಿ ಪ್ರೆಷರ್ ಬರುತ್ತೆ. ಸೊ ಸಿಂಗಲ್ ಸ್ವಿಚ್ಚಲ್ಲಿ ನೀವು ಈಸಿಯಾಗಿ ಮೂವತ್ತೈದರಿಂದ ನಲ್ವತ್ತು ಕ್ಯಾನ್ ಹೊಡಿಬೋದು. ಡಬಲ್ ಸ್ವಿಚ್ಚಲ್ಲೂ ಬರುತ್ತೆ, ಬಟ್ ಏನಂದರೆ ಲಾಸ್ಟ್ ಮೂಮೆಂಟಲ್ಲಿ ಪ್ರೆಷರ್ ಕಮ್ಮಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತವೆ. ಸೊ ನೀವು ಡಬಲ್ ಸ್ವಿಚ್ ಹಾಕ್ಕೊಂಡಿದ್ದೀರ ಅಂದರೆ ಇದು ಏನು ಗನ್ನಿರುತ್ತಲ್ಲ, ಈ ಗನ್ನು ಹ್ಯಾಂಡಲ್ ಮಾಡೋಕ್ಕೂ ಸಹ ಸ್ವಲ್ಪ ಕಷ್ಟ ಆಗುವ ಅಷ್ಟೊಂದು ಪ್ರೆಷರ್ ಆಗಿರುತ್ತೆ. ಸೊ ಈ ಹರ್ಬಿಸೈಡ್ಸನ್ನು ಸ್ಪ್ರೇ ಮಾಡುವಾಗ ಜಸ್ಟ್ ಒಂದು ಇದು ಇರುತ್ತಲ್ಲ, ಒಂದು ಬ ಬಟನ್ ಪಕ್ಕದಲ್ಲಿ ಒಂದು ಚಕ್ರ ಇರುತ್ತೆ, ಇದು ರೊಟೇಟಿವ್ ಸ್ಪೀಡನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಅದನ್ನು ಯೂಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಪ್ರೆಷರ್ ಕಮ್ಮಿಯಲ್ಲಿ ಹರ್ಬಿಸೈಡನ್ನು ಯೂಸ್ ಮಾಡ್ಕೋಬೇಕು. ಜಾಸ್ತಿ ಡಬಲ್ ಸ್ವಿಚ್ ಹಾಕೊಂಡ್ರೆ ಬೆಳೆಗೆಲ್ಲ ಎಗುರೋ ಚಾನ್ಸಸ್ ಇರ್ತವೆ, ಪಕ್ಕದಲ್ಲಿ ಅದಕ್ಕೆ ಏನಾಗದಿದ್ದರೂ ಸಪ್ರೆಸ್ ಆಗ್ತದೆ. ಸೊ ಆ ಥರ ನೀವು ಖಂಡಿತವಾಗಿಯೂ ಸ್ಪ್ರೇ ಏನು ಮಾಡುವಾಗ ಹರ್ಬಿಸೈಡ್ ಅನ್ನೋದು ಸ್ವಲ್ಪ ಸ್ಪೀಡ್ ಕಮ್ಮಿ ಸ್ಪೀಡಲ್ಲೇ ಸ್ಪ್ರೇ ಮಾಡ್ಕೊ. ಸೊ ಇಷ್ಟು ಸ್ನೇಹಿತರೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಇದರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಾದರೆ ಖಂಡಿತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೇಫ್ಟಿ ಯೂಸ್ ಮಾಡಿ, ಗ್ಲೌಸು ಮತ್ತು ಮಾಸ್ಕ್ ಕಂಪಲ್ಸರಿ ಹಾಕ್ಕೊಳ್ಳಿ ಯಾವುದೇ ಸ್ಪ್ರೇ ಮಾಡುವಾಗ, ಆರೋಗ್ಯಕ್ಕೆ ಒಳ್ಳೆಯದು. ಸರಿನಾ? ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗಬೇಡಿ. Thank you.